ಸ್ನೇಹಿತರೆ, ನಿನ್ನೆ belagavi ಯ suvarnasowda ದಲ್ಲಿ ನಡೆದಂತಹ ಒಂದು ದುರ್ಘಟನೆ ಇವತ್ತು ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. vidanaparishath ಇನ ಬಿಜೆಪಿಯ ಸದಸ್ಯ ಸಿ ಟಿ ರವಿ ಸರ್ಕಾರದ ಸಚಿವೆಯಾಗಿರ್ತಕ್ಕಂಥ belagavi ಯ lakhsmihebbalkar ಅವರ ವಿರುದ್ಧ ಆಕ್ಷೇಪಾರ್ಹ ಒಂದು ಪದವನ್ನು ಬಳಸಿದ್ರು ಅನ್ನೋ ಅಂಶವನ್ನು ಮುಂದಿಟ್ಕೊಂಡು congress ನ ಅನೇಕ ನಾಯಕರು ಸಿ ಟಿ ರವಿ ಮತ್ತು ಬಿಜೆಪಿಯ ಮೇಲೆ ಮುಗಿಬಿದ್ದಿದ್ದನ್ನು ನಾವು ನೋಡಿದ್ವಿ. ಅದಾದ ನಂತರ ಇಡೀ ರಾಜ್ಯವೇ ತಲೆ ತಗ್ಸ್ತಕ್ಕಂಥ ಒಂದು ಕೆಲಸ ಆ ಒಂದು suvarnasowda ದಲ್ಲಿ ನಡೀತು. ಇಪ್ಪತ್ತಕ್ಕೂ ಹೆಚ್ಚು congress ನ ಗುಂಡಗಳು, ಅಂದರೆ congress ಬೆಂಬಲಿತ ಹಾಗೂ lakhsmihebbalkar ಬೆಂಬಲಿತ ಗುಂಡಗಳು ಸಿ ಟಿ ರವಿ ಅವರ ಮೇಲೆ ಹಲ್ಲೆಗೆ ಆ suvarnasowda ದ ಆವರಣದಲ್ಲಿ ಪ್ರಯತ್ನ ಮಾಡಿದ್ದನ್ನು ನಾವು ನೋಡಿದ್ವಿ. ಸದನದಲ್ಲಿ ಅಂಬೇಡ್ಕರ್ ವಿರುದ್ಧ ಅಮಿತ್ ಶಾ ಮಾತನಾಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ lakhsmihebbalkar ತೀರಾ ವೈಯಕ್ತಿಕ ಮಟ್ಟಕ್ಕಿಳಿದು ಸಿ ಟಿ ರವಿ ಅವರ ಮೇಲೆ ವಾಗ್ದಾಳಿಯನ್ನು ನಡೆಸಿದ್ರು. ನೀನೊಬ್ಬ ಕೊಲೆಗಡುಕ ಅನ್ನುವ ಮಾತನ್ನ ಹೇಳಿದರು. ಈ ಸಂದರ್ಭದಲ್ಲಿ ಸಿ ಟಿ ರವಿ ಕೂಡ ಲಕ್ಷ್ಮೀ ಹೆಬ್ಬಾಳ್ ಹೆಬ್ಬಾಳ್ಕರ್ ಮೇಲೆ ಕೆರಳಿಕೊಂಡು ಆದರು. ಆ ಸಂದರ್ಭದಲ್ಲಿ ಅನೇಕ ಮಾತುಗಳನ್ನು ಸಿ ಟಿ ರವಿ ಕೂಡ ಆಡಿದರು. ಆ ಸಂದರ್ಭದಲ್ಲಿ ಇಡೀ ಸದನದಲ್ಲಿ ಗೊಂದಲದ ವಾತಾವರಣ ಇತ್ತು. ಒಬ್ಬರು ಮತ್ತೊಬ್ಬರಿಗೆ ಕೇಳದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇಂಥ ಸಂದರ್ಭದಲ್ಲಿ ಸಿ ಟಿ ರವಿ lakhsmihebbalkar ಅವರ ವಿರುದ್ಧ ಒಂದು ಆಕ್ಷೇಪಾರ್ಹ ಪದವನ್ನು ಬಳಸಿದ್ರು ಅನ್ನುವ ಆರೋಪವನ್ನ lakhsmihebbalkar ಮಾಡಿ ಸದನದಿಂದ ಅಳ್ತಾ ಹೊರಗೋದ್ರು. ಅದಾದ ನಂತರ ನಡೆದಿದ್ದೇ ಇಡೀ ರಾಜ್ಯ ತಲೆ ತಗ್ಸ್ತಕ್ಕಂಥ ಒಂದು ಕರಾಳ ಘಟನೆ. ಒಬ್ಬ ಶಾಸಕನ ಮೇಲೆ ಹೊರಗಿನ ರೌಡಿಗಳು ಬಂದು ಹಲ್ಲೆಯನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ಅದು ಕೂಡ ಒಂದಲ್ಲ ಎರಡಲ್ಲ ಮೂರು ಸಾರಿ. ಸಿ ಟಿ ರವಿ ಅವರನ್ನ ಮಾರ್ಷಲ್ಗಳು ಒಂದು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ರು ಕೂಡ ಮಾರ್ಷಲ್ಗಳನ್ನ ದೂರ ತಳ್ಳಿ ಸಿ ಟಿ ರವಿ ಅವರ ಮೇಲೆ ಒಂದು ಹಲ್ಲೆಯ ಪ್ರಯತ್ನವನ್ನ ಈ lakhsmihebbalkar ಬೆಂಬಲಿಗರು ಮಾಡಿದ್ರು. ಅದಾದ ನಂತರ ಸದನದಲ್ಲಿ ಲಕ್ಷ್ಮಿ ಕೂಡ ಸಿ ಟಿ ರವಿ ಅವರ ವಿರುದ್ಧ ತೀರಾ ವೈಯಕ್ತಿಕ ವಾಗ್ದಾಳಿಯನ್ನು ನಡೆಸಿದ್ರು. ನಿನಗೆ ಹೆಂಡ್ತಿಲ್ವಾ, ಮಕ್ಳಿಲ್ವಾ, ಹಾಗೆ ಹೀಗೆ ದಮ್ಮಿದ್ರೆ ಬಾರೋಲೆ, ಈ ಥರ ಎಲ್ಲ ಪದ ಬಳಸಿದ್ರು. ಸಿ ಟಿ ರವಿ ಮಾತಾಡಿದ ತಪ್ಪು ಅಂದರೆ ಈ lakhsmihebbalkar ಅದಕ್ಕಿಂತ ದೊಡ್ಡ ತಪ್ಪು ಮಾಡಿದರು. ಅದಾದ ನಂತರ ಸಿ ಟಿ ರವಿ ಮಾಧ್ಯಮಗಳೊಂದಿಗೆ ಮಾತಾಡ್ತಾರೆ, ನಾನು ಯಾವುದೇ ಕಾರಣಕ್ಕೂ ಈ ರೀತಿಯ ಮಾತನ್ನು ನಾನು ಬಳಸಿಲ್ಲ, ಆ ರೀತಿ ನಾನು ಮಾತನ್ನು ಬಳಸಿದ್ದೆ ಆದರೆ ಅದು ಸದನದಲ್ಲಿ ರೆಕಾರ್ಡ್ ಆಗಿರುತ್ತೆ, ಆ ರೆಕಾರ್ಡನ್ನು ಪರಿಶೀಲಿಸಿ ನಾನು ಮಾಡಿದ ತಪ್ಪು ಅನ್ನೋದಾದರೆ ನನ್ನ ಮೇಲೆ ಕ್ರಮ ಕೈಗೊಳ್ರಿ ಅನ್ನುವ ಒಂದು ಹೇಳಿಕೆಯನ್ನು ಸಿ ಟಿ ರವಿ ಕೊಟ್ಟರು. ಅದಾದ ನಂತರ ಇಡೀ suvarnasowda ದಲ್ಲಿ ಹೈ ಡ್ರಾಮಾ ನಡೀತು. ಸಿ ಟಿ ರವಿಯ ಬಂಧನ ಆಯಿತು. ಈಗ ಸಿ ಟಿ ರವಿ ಕೂಡ ರಾತ್ರಿ ಬೆಳಗಿನ ಜಾವ ಮೂರು ಗಂಟೆ ಟೈಮಲ್ಲಿ ಪೊಲೀಸರ ಮೇಲೆ, congress ಸರ್ಕಾರದ ಮೇಲೆ ಬಹುದೊಡ್ಡ ಆರೋಪವನ್ನು ಮಾಡಿದ್ದಾರೆ. ನನ್ನ ಕೊಲೆಗೆ congress ಸರ್ಕಾರ ಹುನ್ನಾರವನ್ನು ನಡೆಸ್ತಾ ಇದೆ ಎನ್ನುವ ಒಂದು ಸ್ಫೋಟಕ ಆರೋಪವನ್ನು ಮಾಡೋದ್ರ ಮೂಲಕ ಇಡೀ ರಾಜ್ಯದ ಗನರ ಜನರ ಗಮನವನ್ನು ಸೆಳೀತಕ್ಕಂಥ ಪ್ರಯತ್ನಕ್ಕೆ ಸಿ ಟಿ ರವಿ ಕೈ ಹಾಕಿದ್ದಾರೆ.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಇವತ್ತು ಬೆಳಿಗ್ಗೆ congress ಒಂದು audio ಹಾಗೂ ವಿಡಿಯೋವನ್ನು ಬಿಡುಗಡೆ ಮಾಡಿದೆ. ಆ audio ಹಾಗೂ ವಿಡಿಯೋದಲ್ಲಿ ಸಿ ಟಿ ರವಿ ಐದಾರು ಸಾರಿ ಪದೇ ಪದೇ ಪುನರುಚ್ಚಾರ ಮಾಡಿರ್ತಕ್ಕಂಥ ಈ ಅಶ್ಲೀಲ ಪದದ ರೆಕಾರ್ಡಿಂಗ್ ಕೇಳಿಸ್ತಾ ಇದೆ. ನಿಜಕ್ಕೂ ಕೂಡ ಈ ರೆಕಾರ್ಡಿಂಗು ಇರೋದು ಫೇಕಾ ಅಥವಾ ಸತ್ಯವ ಅನ್ನೋ ಒಂದು ಅಂಶ ಇದೀಗ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ vidanaparishath ನ ಸಭಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಹೊರಟ್ಟಿ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆ ಸ್ಪಷ್ಟ ಸ್ಪಷ್ಟನೆ ಏನು ಅನ್ನೋದನ್ನ ಒಂದ್ಸರಿ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಿನ್ನೆ suvarnasowda ದ vidanaparishath ನಲ್ಲಿ ಕೋಲಾಹಲ ನಡೀತು. ಆ ಸಂದರ್ಭದಲ್ಲಿ ಪರಸ್ಪರ congress ಹಾಗೂ ಬಿಜೆಪಿ ನಾಯಕರ ನಡುವೆ ವಾಗ್ದಾಳಿ ನಡೆದಿದ್ದನ್ನು ನಾವು ನೋಡಿದ್ವಿ. ಅದೇ ಸಂದರ್ಭದಲ್ಲಿ ಸಿ ಟಿ ರವಿ ಈ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಂದು ಕೆಟ್ಟ ಪದ ಬಳಸಿದ್ರು ಅನ್ನುವ ಆರೋಪವನ್ನು ಮಾಡಿ ಲ ಸಿ ಟಿ ರವಿಯ ಮೇಲೆ congress ನಾಯಕರು ಮುಗಿಬಿದ್ರು. ಅದಾದ ನಂತರ ಹೊರಗೆ ಬಂದಂಥ yathindrasiddaramaih, nagarajyadav, umashree ಹಾಗೂ balkishbhanu ಸಿ ಟಿ ರವಿ ಈ ಪದ ಬಳಸಿದ ಸತ್ಯ ಅನ್ನ ಹೇಳಿಕೆಯನ್ನ ಮಾಧ್ಯಮಗಳ ಮುಂದೆ ಕೊಟ್ಟರು. ಅದಕ್ಕೆ ತಕ್ಕನಂಗೆ ಈಗ ಇವರು ನಾಲ್ಕು ಜನ ಸಾಕ್ಷಿ ಹಾಕಿ ಸಭಾಪತಿಗಳಿಗೆ ಸಿ ಟಿ ರವಿ ವಿರುದ್ಧ ದೂರನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ಇದ್ದಂತಹ ಬಿಜೆಪಿ ಹಾಗೂ ಜೆ ಡಿ ಎಸ್ನ vidanaparishath ಸದಸ್ಯರು ಸಿ ಟಿ ರವಿ ಮಾತಾಡಿರೋದು ನಾವು ಕೇಳಿಸ್ಕೊಳ್ಳಿಲ್ಲ, ಅಲ್ಲಿ ಏನು ನಡೀತು ಅನ್ನೋದು ನಮಗೆ ನಿಜಕ್ಕೂ ಗೊತ್ತಿಲ್ಲ, ಸಿ ಟಿ ರವಿ ಈ ರೀತಿಯ ಮಾತನ್ನು ಬಳಸ್ತಾರೆ ಅಂದರೆ ಅದು ನಂಬಕ್ಕೆ ಸಾಧ್ಯ ಇಲ್ಲ ಅನ್ನುವ ಒಂದು ಹೇಳಿಕೆಯನ್ನ ಬಿಜೆಪಿ ಹಾಗೂ ಜೆ ಡಿ ಎಸ್ vidanaparishath ಸದಸ್ಯರು ಕೊಟ್ಟಿದ್ದನ್ನು ನಾವು ನೋಡಿದ್ವಿ. ಇದೀಗ congress ಒಂದು audio ವಿಡಿಯೋ ಬಿಡುಗಡೆ ಮಾಡಿದೆ. ಅದರಲ್ಲಿ ಸಿ ಟಿ ರವಿ ಆ ಪದ ಬಳಸಿರೋದು ಸ್ಪಷ್ಟವಾಗಿ ಕೇಳಿ ಬರ್ತಾ ಇದೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಸವರಾಜ್ ಹೊರಟ್ಟಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸದನದಲ್ಲಿ ಸಿ ಟಿ ರವಿ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಮಾತಾಡಿದ್ದಾರೆ ಅನ್ನುವ ಒಂದು ಅವ್ಯಾಚ್ಯ ಪದ ಸದನದ ಒಂದು ಇದರಲ್ಲಿ ರೆಕಾರ್ಡ್ ಆಗಿಲ್ಲ, audio ರೆಕಾರ್ಡ್ ಆಗಿಲ್ಲ ಅನ್ನೋ ಒಂದು ಸ್ಪಷ್ಟನೆಯನ್ನು ಕೊಡೋದ್ರ ಮೂಲಕ ಈಗ congress ಗೆ ಬಹುದೊಡ್ಡ ಮುಜುಗರವನ್ನು ತಂದಿಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಸದನದಲ್ಲಿ ತೀವ್ರ ಗೊಂದಲ ಇತ್ತು. ಸಿ ಟಿ ರವಿ ಅವರು ಮಾತಾಡಿದ್ದಾರೆ ಅನ್ನೋ ಏನು ಇವರು ಆಪಾದನೆಯನ್ನ ಮಾಡ್ತಿದ್ದಾರೆ, ಆ ಮಾತು ರೆಕಾರ್ಡ್ ಆಗಿಲ್ಲ ಅನ್ನುವ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಡೋದ್ರ ಮೂಲಕ congress ಹಾಗಾದ್ರೆ ಇವತ್ತು ಬೆಳಿಗ್ಗೆ ಬಿಟ್ಟಿರ್ತಕ್ಕಂಥ ವಿಡಿಯೋ audio ರೆಕಾರ್ಡಿಂಗ್ ಯಾವುದು, ಇದು ಮುಖ್ಯವಾಗಿ ಅನುಮಾನ ಉಟ್ಕೊಳ್ತಿರೋದು. ಈಗಾಗಲೇ congress ನವರು ಇಂಥವು ಬೇಕಾದಷ್ಟು ಮಾಡಿದ್ದಾರೆ. ಸಿ ಟಿ ರವಿ ಕೂಡ ಅತ್ಯಂತ ಕಾನ್ಫಿಡೆಂಟ್ ಆಗಿ ನಿನ್ನೆ ಮಾಧ್ಯಮಗಳು ಮಾತು ಮುಂದೆ ಮಾತಾಡಿದರು. ನಾನೇನಾದರೂ ಈ ರೀತಿ ಆಕ್ಷೇಪಾರ್ಹ ಮತ ಪದವನ್ನು ಬಳಸಿದ್ದೆ ಆದರೆ ಅದನ್ನ ರೆಕಾರ್ಡಿಂಗ್ ನೋಡಿ ಪರಿಶೀಲಿಸಿ ನನ್ನ ಮೇಲೆ ಕ್ರಮ ಕೈಗೊಳ್ಳಿ ಅನ್ನುವ ಒಂದು ಹೇಳಿಕೆಯನ್ನು ಸಿ ಟಿ ರವಿ ಕೊಟ್ಟಿದ್ರು. ಇದೀಗ ಸ್ವತಃ ಸಭಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಹೊರಟ್ಟಿ ಈ ರೀತಿಯ ಸ್ಪಷ್ಟನೆಯನ್ನು ಕೊಡೋದ್ರ ಮೂಲಕ congress ಬಿಟ್ಟಿರ್ತಕ್ಕಂಥ audio ಮತ್ತು ವಿಡಿಯೋ ಫೇಕ್ ಅನ್ನೋದು ಬಹುತೇಕ ಗೊತ್ತಾಗ್ತಾ ಇದೆ.
ಈ ಸಿ ಟಿ ರವಿ ಮಾತಾಡಿದ್ದೇನೋ ಹೋಗ್ಲಿ, ಅವ್ರು ಮಾತಾಡಿದ್ದೆ ಆ ರೀತಿ ಪದ ಬಳಸಿದ್ರೆ ಅದು ಖಂಡಿತವಾಗ್ಲೂ ತಪ್ಪು. ಅದನ್ನ ಎಲ್ಲರೂ ಕೂಡ ಖಂಡನೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದಾದ ನಂತರ congress ಸದಸ್ಯರ ವರ್ತನೆ, congress ಬೆಂಬಲಿಗರ ವರ್ತನೆ ನಿಜಕ್ಕೂ ಕೂಡ ಇಡೀ ರಾಜ್ಯ ತಲೆ ತಗ್ಗಿಸುವಂಥದ್ದು. ಈ ಸಂದರ್ಭದಲ್ಲಿ ಸಿ ಟಿ ರವಿಯ ವಿರುದ್ಧ audio ಮತ್ತು ವಿಡಿಯೋವನ್ನು ಬಿಟ್ಟಿರ್ತಕ್ಕಂಥ congress ನಿಜಕ್ಕೂ ಕೂಡ ಇದನ್ನ ಫೇಕ್ ಮಾಡಿದೆಯಾ ಅನ್ನುವ ಒಂದು ಅನುಮಾನ ಉಟ್ಕೊಳ್ತಾ ಇದೆ. ಬಸವರಾಜ್ ಹೊರಟ್ಟಿ ಅವರು ಯಾವಾಗ congress ನ ಸದಸ್ಯರು ಸಿ ಟಿ ಅವರ ರವಿ ಅವರ ಮೇಲೆ ಒಂದು ಆಪಾದನೆಯನ್ನ ಮಾಡಿ ದೂರನ್ನ ಸಲ್ಲಿಸಿದ್ರು, ಅದಾದ ನಂತರ ಸದನದ ಸಂಪೂರ್ಣ audio ಮತ್ತು ವಿಡಿಯೋ ರೆಕಾರ್ಡಿಂಗ್ ಅನ್ನ ಪರಿಶೀಲನೆ ಮಾಡಿದ್ದೀನಿ. ಈ ಸಂದರ್ಭದಲ್ಲಿ ಸಿ ಟಿ ರವಿ ಮಾತಾಡಿರ್ತಕ್ಕಂಥ ಮಾತು audio ಮತ್ತು ವಿಡಿಯೋ ರೆಕಾರ್ಡ್ ಆಗಿಲ್ಲ ಅನ್ನುವ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆದರೆ congress ನಾಯಕರು ಇವತ್ತೊಂದು ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ. ಮೋಸ್ಟ್ಲಿ ಇದನ್ನು ಮಾರ್ಫಿಂಗ್ ಮಾಡಿ ಯಾವುದೋ ಆಡಿಯೋನ ಅಲ್ಲಿ ಸೆಟ್ ಮಾಡಿ ಬಿಟ್ಟಿರ್ತಕ್ಕಂಥದ್ದು ಅನ್ನೋದು ಸಾಮಾನ್ಯ ಜನಕ್ಕೂ ಕೂಡ ಗೊತ್ತಾಗ್ತದೆ. ಅದಾದ ನಂತರ ಸಿ ಟಿ ರವಿ ಅವರನ್ನ ರಾಜ್ಯದ ಪೊಲೀಸರು ನಡೆಸ್ಕೊಳ್ತಾ ಇರ್ತಕ್ಕಂಥ ರೀತಿ ನಿಜಕ್ಕೂ ಕೂಡ ಅನುಮಾನವನ್ನು ಹುಟ್ಟಿಸ್ತಾ ಇದೆ. ಈ ಅದರ ವಿರುದ್ಧ ಇಡೀ ರಾಜ್ಯಾದ್ಯಂತ ಬಿಜೆಪಿ ಇವತ್ತು ಪ್ರೊಟೆಸ್ಟ್ ಮಾಡೋದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಸಿ ಟಿ ರವಿ ಅವರನ್ನ ನಿನ್ನೆ ಮಧ್ಯಾಹ್ನ ಅರೆಸ್ಟ್ ಮಾಡಿದ ನಂತರ ಸುಮಾರು ನಾಲ್ಕು ಜಿಲ್ಲೆಯ ಎಂಟು ಪೊಲೀಸ್ ಠಾಣೆಗೆ ಪೊಲೀಸ್ ಕರ್ಕೊಂಡೋಗಿರ್ತಕ್ಕಂಥದ್ದು ಬಹುದೊಡ್ಡ ಅನುಮಾನಕ್ಕೆ ಕಾರಣ ಆಗಿದೆ. ಅದಷ್ಟೇ ಅಲ್ಲದೆ ಸಿ ಟಿ ರವಿ ಅವರನ್ನ ಭೇಟಿಯಾಗೋದಕ್ಕೆ ವಕೀಲರಿಗೆ ಅವಕಾಶವನ್ನು ನಿರಾಕರಿಸಿದಂಥದ್ದು ಕೂಡ ಇದು ಮಾನವ ಹಕ್ಕುಗಳ ಸ್ಪಷ್ಟ ಉಲ್ಲಂಘನೆ ಅನ್ನುವ ಆರೋಪವನ್ನು ಬಿಜೆಪಿ ನಾಯಕರಿಗೆ ಮಾಡ್ತಾ ಇದ್ದಾರೆ. ಇದೀಗ ಈ ಒಂದು ಪ್ರಕರಣ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನೋದನ್ನ ಇನ್ನೂ ಕೂಡ ಯಾರು ಗೆಸ್ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಸಿ ಟಿ ರವಿ ಅವರ ವಿರುದ್ಧ ಬಿ congress ಬಿಟ್ಟಿರ್ತಕ್ಕಂಥ audio ಮತ್ತು ವಿಡಿಯೋ ಬಹುತೇಕ ಫೇಕ್ ಅನ್ನುವುದು ಈಗ ಬಸವರಾಜ್ ಹೊರಟ್ಟಿ ಅವರ ಸ್ಪಷ್ಟನೆಯಿಂದ ಗೊತ್ತಾಗ್ತಾ ಇದೆ. ರಾಜ್ಯದ ಬಿಜೆಪಿ ಇದನ್ನ ಯಾವ ರೀತಿ ತೆಗೆದುಕೊಳ್ಳುತ್ತೆ, ಸಿ ಟಿ ರವಿ ಅವರು ಯಾವಾಗ ಬಿಡುಗಡೆ ಆಗ್ತಾರೆ ಕಾದ್ ನೋಡೋಣ ಸ್ನೇಹಿತರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.